ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮಾರ್ನಿಂಗಿಂದಲೂ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಡೈಲಿ ಸಂಜೆಯಿಂದ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ಇವತ್ತು ಮಾರ್ನಿಂಗಿಂದ ಮಾಡೋಣ ಅಂತ ಮಾರ್ನಿಂಗಿಂದ ಮಾಡ್ತಾ ಇದ್ದೀನಿ. ಪಾಪುಗೆ ಆಯಿಲ್ ಮಸಾಜ್ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟು ಚೆನ್ನಾಗಿ ಬಿಸಿಲು ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಿಸಿಲು ಬಂದಿತ್ತು. ಪಾಪುಗೆ ಆಯಿಲ್ ಮಸಾಜ್ ಮಾಡಿದ್ದೀನಿ. ಪಾಪುಗೆ ಆಯಿಲ್ ಮಸಾಜ್ ಅಂತಂದರೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಹರಳೆಣ್ಣೆ ಎರಡು ಸೇಮ್ ಕ್ವಾಂಟಿಟಿಲಿ ತೊಗೊಂಡು ಬಾಡಿ ಫುಲ್ ಮಸಾಜ್ ಮಾಡಿದ್ದೀನಿ. ತಲೆಗೂ ಅಪ್ಲೈ ಮಾಡಿದ್ದೀನಿ ನೋಡಿ. ಇಷ್ಟು ದಿನ ಶೀತ ಅಂತ ನಾನು ಒಂದು 3-4 ದಿನ ಹಾಕೇ ಇರಲಿಲ್ಲ ತಲೆಗೆ, ಬಾಡಿಗೆ ಹಾಕಿದ್ದೆ, ತಲೆಗೆ ಶೀತ ಆಗಿಬಿಡುತ್ತೆ ಅಂತ ಹಾಕಿರಲಿಲ್ಲ. ಇವಾಗ ಸೈಕ್ಲೋನ್ ಬಂದಿತ್ತು ಅಲ್ವಾ, ಮಳೆ ಫುಲ್ಲು ಜೋರಾಗಿತ್ತು ಅಂತ ಹಾಕಿರಲಿಲ್ಲ. ಅಮ್ಮ ಬೇಡ ಅಂತ ಹಿಂಸೆ ಮಾಡಿ ಹಾಕ್ಬೇಡಮ್ಮ ಅಂತ ಹೇಳಿದರು. ಇವತ್ತು ಬನ್ನಿ ಮೇಲಗಡೆ ಮೆಟ್ಲು ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಇಲ್ಲಿ ಬಿಸಿಲು ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಹೊರಗಡೆ ವಿಡಿಯೋ ಎಷ್ಟು ಕ್ಲಾರಿಟಿಯಾಗಿ ಬರ್ತಾ ಇದೆ ಅಂತ. ಡೋರನ್ನಂತೂ ಎದ್ದಿ ಮುಖ ಫುಲ್ಲು ವೈಟು ಕಾಣ್ತಾ ಇದ್ದಾಳೆ. ಬನ್ನಿ ಫ್ರೆಂಡ್ಸ್, ಆ ಮೆಟ್ಲ ಹತ್ರ ಅಲ್ಲಿ ಮೇಲೆ ಹೋದರೆ ಮಾತ್ರ ಸ್ವಲ್ಪ ಬಿಸಿಲು ಬರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಅಮ್ಮ ನೋಡಿ, ಅಮ್ಮ ಅಲ್ಲಿದ್ದಾರೆ, ಅಮ್ಮ ಬಟ್ಟೆ ಒಣಾಕ್ತಾ ಇದ್ದಾರೆ. ಅಮ್ಮ ಸೀರೆ ಸರಿ ಮಾಡ್ಕೊಳ್ಳಮ್ಮ, ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂದೆ. ಹೌದಾ, ಅಯ್ಯೋ ನಂದೆಲ್ಲ ಯಾಕಮ್ಮ ತೆಗಿತೀಯ ಅಂತ ಹೇಳ್ತಾ ಇದ್ರು ನಮ್ಮಮ್ಮ. ಪಾಪ ಪಾಪ ಬಟ್ಟೆ ಎಲ್ಲ ಎಲ್ಲ ಕೆಲಸ ನೀವೇ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಜಾಸ್ತಿ ಜಾಸ್ತಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್ ಅಷ್ಟೇ. ಅಮ್ಮ ಬಂದು ಪಾತ್ರೆ ಬಟ್ಟೆ ಏನಿದ್ರು ಅದೆಲ್ಲ ನೋಡ್ಕೊಂಡ್ಬಿಡ್ತಾರೆ. ನನಗೆ ಶೀತ ಆಗುತ್ತೆ ಅಂತ ನಾನು ಇದುವರೆಗೂ ತಣ್ಣೀರು ಮುಟ್ತೀನಿ, ಆದರೆ ಜಾಸ್ತಿ ಮುಟ್ಟೋದಿಲ್ಲ ಆಯಿತಾ. ಪಾತ್ರೆ ಯಾವುದು ತೊಳೆಯೋದಕ್ಕೆ ಹೋಗೋದಿಲ್ಲ, ಪಾತ್ರೆ ಬಟ್ಟೆ ಯಾವುದೂ ತೊಳೆಯಲ್ಲ, ಅಡುಗೆ ಮಾತ್ರ ಮಾಡ್ತೀನಿ. ಅದು ಬಿಟ್ಟರೆ ಜಾಸ್ತಿ ತಣ್ಣೀರನ್ನು ಮುಟ್ಟೋದಕ್ಕೆ ಹೋಗೋದಿಲ್ಲ. ಈ ಟೈಮಲ್ಲಿ ತಣ್ಣೀರು ಮುಟ್ಬಿಟ್ರೆ ಸ್ವಲ್ಪ ಮಗುಗೆ ಇನ್ನೂ ಕೋಲ್ಡ್ ಆಗಿಬಿಡುತ್ತೆ. ಇಲ್ಲಾಂತಂದರೆ ನಮಗೆ ಕಾಲು ಸೆಳ್ತ, ಒಬ್ಬೊಬ್ಬರಿಗೆ ಕಾಲು ಸೆಳ್ತ ಬರ್ತಾ ಇರುತ್ತೆ. ತಣ್ಣೀರನ್ನು ಜಾಸ್ತಿ ಮುಟ್ಟಿದ್ದೀರಾ ಅಂತಂದರೆ ಕಾಲು ಎಳೆಯೋದು ಆ ಥರ ಬರ್ತಾ ಇರುತ್ತೆ. ಒಂದೊಂದು ಸರಿ ಹೆವಿ ಕಾಲು ನೋವು ಬರುತ್ತೆ, ತಡೆಯೋದಕ್ಕೆ ಆಗೋದಿಲ್ಲ. ಹೋದ ಸರಿ ನನ್ನ ಬಾಣಂತನದಲ್ಲಿ ಅದೇ ರೀತಿ ಆಗಿತ್ತು. 6 ಮಂತ್ ಇದ್ದಾಗ ಕಾಲು ನೋವು ತುಂಬ ಒಂಥರ ಎಳೆಯಂಗಾಗಿದ್ದು, ನಿಂತಿತ್ತ ನಿಲ್ಲಕ್ಕಾಗ್ತಿರ್ಲಿಲ್ಲ, ಒಂಥರ ಕಾಲನ್ನೇ ಹಾಕ್ಕೊಂಡು ಏನಾದ್ರು ತಗೊಂಡು ಗೆಚ್ಕೊಂಬಿಡೋಣ ಅನಿಸಿತ್ತು, ಆ ಥರ ಪರಿಸ್ಥಿತಿ ಬಂದಿತ್ತು. ಆವಾಗ ಡೈರೆಕ್ಟಾಗಿ ನಾವು ಮೇಯ್ನು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಕೇಳಿದ್ವಿ, ಈ ಥರ ಹೆವಿ ಶೀತ ನಿಮಗೆ ಕೋಲ್ಡ್ ಆಗಿದೆ, ಆದಷ್ಟು ಬೆಚ್ಚಗಿರೋದಕ್ಕೆ ಟ್ರೈ ಮಾಡಿ, ಸ್ವೆಟರು ಕಾಲಿಗೆ ಸಾಕ್ಸ್ ಅದೆಲ್ಲ ಹಾಕ್ಕೊಳ್ಳಿ ಅಂತ ಹೇಳಿದರು. ಇವಾಗ ಹಂಗಲ್ಲ, ನಾನು ತಣ್ಣೀರು ಮುಟ್ಟೋದಿಲ್ಲ, ಇನ್ನು ಮಿಕ್ಕಿದೆಲ್ಲ ಕೆಲಸ ಮಾಡ್ತೀನಿ. ಅಡುಗೆ ಆಗ್ಬೋದು, ಅದೇ ಅದೇ ಆ ಥರದ್ದೆಲ್ಲ ನಾನು ಕೆಲಸ ಮಾಡ್ಕೊತಾ ಹೋಗ್ತೀನಿ. ಬಟ್ಟೆ ಏನಿದ್ರು ವಾಶ್ ಮಾಡೋದಾದ್ರೆ ಅಮ್ಮ ವಾಶ್ ಮಾಡ್ತಾರೆ, ಪಾತ್ರೆನೂ ಅಷ್ಟೇ ಅಮ್ಮನೇ ವಾಶ್ ಮಾಡ್ತಾರೆ. ಬನ್ನಿ ಇವಾಗ ಡೋರ ಕಟ್ಕೊಂಡು ಮೆಟ್ಲ ಮೇಲೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲೇ ಸ್ವಲ್ಪ ಬಿಸಿಲು ಬರುತ್ತೆ, ಚೆನ್ನಾಗಿ ಬಿಸಿಲು ಬಂದಿದೆ ಅಂತ ಬಿಸಿಲನ್ನು ಸ್ವಲ್ಪ ಬೇಗನೆ ಎಳೆ ಬಿಸಿಲಿಗೆ ಇಟ್ಕೊಳ್ಬೇಕಾಗುತ್ತೆ ಮಕ್ಕಳನ್ನ. ವಿಟಮಿನ್ D3 ಹೆಚ್ಚಾಗಬೇಕು ಅಂದರೆ ಮಕ್ಕಳಿಗೆ ಬಿಸಿಲನ್ನು ಹಿಡಿಬೇಕಾಗುತ್ತೆ. ನಿಮ್ಮ ಮನೆ ಹತ್ರ ಬಿಸಿಲಿಲ್ಲ ಅಂತಂದರೆ ವಿಟಮಿನ್ D3 ನಾನು ಕುಡಿಸ್ತಾ ಬರ್ತಾ ಇದ್ದೀನಿ ಅಲ್ವಾ, ಅದು ಸಹಿತ ಕುಡಿಸಿ ಫ್ರೆಂಡ್ಸ್. ಆ ಮಗುಗೂ ಎಷ್ಟು ಹೆಲ್ತಿಯಾಗಿರುತ್ತೆ ಅಂದರೆ ಮಗು ಸಹಿತ ತುಂಬ ಗ್ರೋ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ವಿಟಮಿನ್ D3.
ಯಾರೆಲ್ಲ ಹಾಕಿಲ್ಲ ವಿಟಮಿನ್ D3, new Born ಬೇಬಿಯಿಂದಲೂ ಸಹಿತ ಹಾಕ್ಬೋದು. ಮಗು ಯಾವಾಗ ಹುಟ್ಟಿರುತ್ತೆ ನೋಡಿ, ಅವತ್ತು ಮಾರ್ನಿಂಗಿಂದಲೇ ನೀವು ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ ವಿಟಮಿನ್ D3 ಹಾಕೋದ್ರಿಂದ. ವಿಟಮಿನ್ D3 ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಅದು ಟಾನಿಕನ್ನು ಹಾಕ್ತಾರಷ್ಟೇ. ಎಲ್ಲ ಮೆಡಿಕಲ್ ಸ್ಟೋರಲ್ಲಿ ಸಹಿತ ಸಿಗುತ್ತೆ, ಹಾಕಿ. ಇವಾಗ ನಮ್ಮ ಡೋರ ಬಿಸ್ಲಿಗೆ ಕರ್ಕೊಂಬಂದಿದ್ದೀನಿ. ಅವಳಂತೂ ಬಿಸ್ಲಿಗೆ ಕಣ್ಣೇ ಬಿಡೋದಿಲ್ಲ ಫ್ರೆಂಡ್ಸ್. ನೋಡಿ ನಮ್ಮ ಮನೆ ಹಿಂದಗಡೆ ಈ ಥರ ಇದೆ. ಮೊಬೈಲನ್ನು ಅಲ್ಲಿ ಇದ್ರ ಹತ್ರ ಇಟ್ಟು ನಾನು ಶೂಟ್ ಮಾಡ್ತಾಯಿದ್ದೆ. ಇಲ್ಲೂ ವ್ಯೂ ನೋಡೋದಕ್ಕೂ ಚೆನ್ನಾಗಿದೆ, ಆ ಕಡೆ ವ್ಯೂ ನೋಡೋದಕ್ಕೂ ಚೆನ್ನಾಗಿದೆ. ಇಲ್ಲಿ ಬಿಸಿಲು ಬಂದಾಗ ಇಲ್ಲಿ ವ್ಯೂ ನೋಡ್ಕೊಂಡು ಕೂತ್ಕೋತೀನಿ, ಆ ಕಡೆ ಬಂದರೆ ಆ ಕಡೆ ನೋಡ್ತಾ ಇರ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಮದು ಬಾಡಿಗೆ ಮನೆನ ಸ್ವಂತ ಮನೆನ ಅಂತ ಕೇಳ್ತಾ ಇದ್ರಿ. ನಮ್ಮದು ಬಂದು ಬಾಡಿಗೆ ಮನೆ ಫ್ರೆಂಡ್ಸ್. ಸ್ವಂತ ಮನೆ ಬ್ಯಾಂಗ್ಳೂರಲ್ಲಿ ಕಟ್ಟಿಸ್ಬೇಕು ಅಂದರೆ ನನಗೂ ತುಂಬ ಅಂದರೆ ತುಂಬ ಆಸೆ ಇದೆ. ರಂಗಂಗೂ ಅಷ್ಟೇ ಒಂದು ಡ್ರೀಮು ನಮ್ಮದು, ಒಂದು ಮನೆ ಕಟ್ಟಿಸ್ಬೇಕು ನಾವು ಬ್ಯಾಂಗ್ಳೂರಲ್ಲಿ ಸಿಟಿ ಸೈಡು ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇದೆ. ಈ ಸೈಡಲ್ಲ ಅಂದರೂ ಶಿರಾ ಸೈಡಾದ್ರು ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಇವಾಗಲೇ ಆಗೋದಿಲ್ಲ ಸದ್ಯಕ್ಕೂ, ಇನ್ನೂ ಬೇಕು ಅಂದರೆ ಒಂದು 5-6 10 ವರ್ಷ ಬೇಕಾದ್ರೂ ಹಾಗೇ ಆಗುತ್ತೆ. ನಾವು ದುಡಿಯೋ ಇದರಲ್ಲಿ ಎಲ್ಲ ಮನೆಗೆ ಖರ್ಚಾಗುತ್ತೆ. ಇನ್ನು ಮುಂದೆ ಯಶು ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದಾಳೆ, ಅದು ಯಾವುದೂ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಎಲ್ಲಿ ಕನಸಾಗಿ ಉಳ್ಕೊಂಬಿಡುತ್ತೆ ಅನ್ನೋದೊಂದೇ ನನಗೆ ಭಯ ಆಗ್ತಾಯಿದೆ. ನನಗೆ ತುಂಬ ಆಸೆ ಅದೊಂದು, ಇನ್ನೇನು ಆಸೆ ಇಲ್ಲ, ಅದೊಂದೇ ಆಸೆ ಇರೋದು ಫ್ರೆಂಡ್ಸ್. ನಾವು ಒಂದು ಸ್ವಂತ ಮನೆ ಸಿಟಿ ಸೈಡ್ ಮಾಡ್ಕೋಬೇಕು ಅಂತ ಒಂದು ಆಸೆ ಇದೆ. ಎಲ್ರಿಗೂ ಒಂದು ಅದೊಂದು ಡ್ರೀಮ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಒಂದಿದ್ದರು ಒಂಥರ ಸ್ವಂತ ಮನೆ ನಾವು ಇಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆಗಲಿ ಎಲ್ಲ ಚೆನ್ನಾಗಿರುತ್ತೆ ಅಂತ. ಬ್ಯಾಂಗ್ಳೂರು ಸೈಡ್ ಇಲ್ಲ ಅಂದರೂ ಪರವಾಗಿಲ್ಲ, ಶಿರಾ ಸೈಡು, ನಮ್ಮೂರು ಶಿರಾ ಸೈಡ್ ಅಲ್ವಾ, ಅಲ್ಲಿ ಸಿಟಿನೇ ಶಿರಾ ತುಂಬ ಸಿಟಿ ಆಗ್ತಾಯಿದೆ ಇವಾಗ. ಅಲ್ಲೊಂದು ಮನೆ ಕಟ್ಟಿ ಸೈಡ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತೆ. ಅಲ್ಲಿ ಇವಾಗ ಹೆವಿ ರೇಟ್ ಅಂತೆ, ಸಿಟಿ ಸೈಡ್ ಆಗ್ತಾಯಿದೆ ಅಲ್ವಾ ಶಿರಾ ಸೈಟು ಹೆವಿ ರೇಟ್ ಅಂತೆ. ನಿಮಗೇನಾದ್ರು ಗೊತ್ತಿದೆ ಎಷ್ಟು ರೇಟು ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ. ರಂಗಂಗೆ ಕೇಳಿದೆ, ಹತ್ತತ್ರ 25 ಲಕ್ಷ 30 ಲಕ್ಷ ಒಂದು ಸೈಟ್ ಆಗುತ್ತೆ ಅಂತ, 30 by 40 site ತೊಗೊಳೋದಕ್ಕೆ. ಎಷ್ಟೋ ಗೊತ್ತಿಲ್ಲ ಫ್ರೆಂಡ್ಸ್, ತೊಗೊಳ್ಬೇಕು ಅಂತ ಆಸೆ ಇದೆ, ನೋಡೋಣ. ಆ ಆಸೆ ಅಲ್ಲಿಗೇನೆ ಇರುತ್ತೆ, ಇಲ್ಲಾಂದರೆ ನೆರವೇರುತ್ತೋ ಏನೋ ಗೊತ್ತಿಲ್ಲ. ಕನಸಿದೆ, ನನಸು ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟೇ ಪಡ್ತೀವಿ. ಬನ್ನಿ, ಇವಾಗ ಊರಿಂದ ಸ್ವಲ್ಪ ಎಳ್ನೀರನ್ನು ತೊಗೊಂಬಂದಿದ್ವಿ ಅಂತ ಅದನ್ನೇ ಹೊಡೆದು ಕೊಡ್ತಾ ಇದ್ದಾರೆ. ಸ್ವೀಟ್ ಇತ್ತು ಮಾತ್ರ ಊರಿಂದ ತೊಗೊಂಬಂದಿರೋದು, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೀವು ಎಳ್ನೀರು ಕುಡಿತಾ ಇದ್ದೀರಾ ಅಂತ ಕೇಳ್ತಾ ಇದ್ರು ಒಬ್ಬರು ಕಮೆಂಟ್ ಮೂಲಕ. ಹೌದು, ನಾನು ಎಳ್ನೀರು ಕುಡಿತೀನಿ, ಆದರೆ ಜಾಸ್ತಿ ಎಳ್ನೀರು ಕುಡಿಯೋದಿಲ್ಲ, ಊರಿಂದ ತೊಗೊಂಬಂದಿದ್ದೆ ಅಲ್ವಾ. ನಿಮ್ಮನೆ ಹತ್ರ ನೀವು ಎಳ್ನೀರು ಗಿಡ ಇಟ್ಟಿದ್ದೀರಾ ಅಂತಂದರೆ, ಎಳ್ನೀರು ಮರ ಐತೆ ತೋಟದಲ್ಲಿ ಅಂತಂದರೆ, ನೀವು ಮಂತ್ಲಿ ಒಂದು ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ಮಂತ್ಲಿ 1 2 ಆಫ್ಟರ್ 3 ಮಂತ್ ಕುಡಿಬೋದು. ನಿಮಗೆ ಎಷ್ಟು ಬಾಡಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ಬಾಡಿ ರಿಕವರ್ ಆಗುತ್ತೆ ಬೇಗನೆ, ಬಾಡಿ ರಿಕವರ್ ಬೇಗನೆ ಆಗುತ್ತೆ ಆಯಿತಾ. ಚೆನ್ನಾಗಿ ಅನಿಸುತ್ತೆ.
ಜಾಸ್ತಿ ಡಿಹೈಡ್ರೇಟ್ ಆಗೋದಿಲ್ಲ. ಜಾಸ್ತಿ ನೀರಿನ ಅಂಶ ಇಲ್ದಲೇ ನಿಮ್ಮ ಸ್ಕಿನ್ನು ಡ್ರೈ ಆಗುತ್ತೆ ನೋಡಿ. ಎಳ್ನೀರು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಅನಿಸುತ್ತೆ, ಡಿಹೈಡ್ರೇಟ್ ಆಗೋದಿಲ್ಲ ಮತ್ತು ಯಾವಾಗಲೂ ಸುಸ್ತಾಗೋದಿಲ್ಲ. ನೀವು ಸುಸ್ತಾಗ್ತೀರಾ ಅಂತ ಅಂದರೆ ಆಫ್ಟರ್ 3 ಮಂತು ಮಂತ್ಲಿ ಒಂದೆರಡು ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ಡಾಕ್ಟರೇ ಹೇಳ್ತಾರೆ. ಪಾಪಗೆ ಸೋಪ್ ಇದನ್ನೇ ಯೂಸ್ ಮಾಡೋದು ನೋಡಿ ಫ್ರೆಂಡ್ಸ್. ಯಾವ್ದು ಯೂಸ್ ಮಾಡ್ತೀರಾ, ಯಾವ್ದು ಯೂಸ್ ಮಾಡ್ತೀರಾ ಡೈಲಿ ನಾನು ವೀಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಕಮೆಂಟ್ ಮೂಲಕ ನಾನು ತಿಳಿಸಿದ್ದೀನಿ. ನಾನು ಬಂದು ಹಿಮಾಲಯ ಬೇಬಿ ಇದು ಸೋಪನ್ನೇ ಯೂಸ್ ಮಾಡೋದು ನೋಡಿ. ಸೋಪಿದೆ, ಚೆನ್ನಾಗಿದೆ ಸ್ಮೆಲ್ ಮಾತ್ರ. ನೀವು ಯಾವುದೇ ಪ್ರಾಡಕ್ಟ್ ತೊಗೊಳ್ಬೇಕು ಅಂತಂದರೆ ನೋ ಪ್ಯಾರಾಬಿನ್ ಅಂತ ಬರೆದಿರಬೇಕು, ಇಲ್ಲ ಅಂತಂದರೆ ಕೆಮಿಕಲ್ ಫ್ರೀ ಅಂತ ಬರೆದಿದ್ರೆ ಮಾತ್ರ ಪ್ರಾಡಕ್ಟ್ ಮೇಲೆ ತೊಗೊಳ್ಳಿಲ್ಲ ಅಂತಂದರೆ ತೊಗೊಳೋದಕ್ಕೆ ಹೋಗಬೇಡಿ. ನೋ ಪ್ಯಾರಾಬಿನ್ ಅಂತ ಬರೆದಿರಬೇಕು. ಎಲ್ಲ ಆಲ್ಮೋಸ್ಟು ಪಾಪು ಸೋಪಲ್ಲಾಗಿರಲಿ, ನಾವು ಸೋಪು ಕ್ರೀಮ್ ಆಗಿರಲಿ, ನೀವು ತೊಗೊಳ್ಬೇಕು ಅಂದರೆ ನೋ ಪ್ಯಾರಾಬಿನ್ ಅಂತ ಬರೆದಿರಬೇಕು. ಇದೇ ಯೂಸ್ ಮಾಡೋದು ಫ್ರೆಂಡ್ಸ್, ಇನ್ಯಾವುದೂ ಇಲ್ಲ ಆಯಿತಾ. ಇದೊಂದೇ ಪ್ರಾಡಕ್ಟ್ ಯೂಸ್ ಮಾಡೋದು ಪಾಪು ಬರ್ತಿಂದಲೂ ಸಹಿತ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪಾಪುಗೆ ಸ್ನಾನ ಎಲ್ಲ ಆಯಿತು ಅಲ್ವಾ ಡೋರಾ? ಸ್ನಾನ ಮಾಡ್ಕೊಂಡು ಮಲ್ಕೊಂಡು ಫ್ರೆಶ್ಶಾಗಿ ಎದ್ದಿದ್ದಾಳೆ ಇವಾಗ. ಹಾಂ, ಬ್ಲ್ಯಾಕ್ ಡ್ರೆಸ್ ಹಾಕಿದ್ದಾಳೆ, ಚೆನ್ನಾಗಿದೆ. ಏನು ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು ಡೋರಾ. ಆಯ್ ಮಾಡಿ ಸ್ನಾನ ಮಾಡಿಸಿದ್ದಿನ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಡೋರಾ ಡ್ಯಾನ್ಸ್ ಮಾಡಮ್ಮ, ಡೋರಾ ಡೋರಾ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ನೀಟಾಗಿ ಡ್ಯಾನ್ಸ್ ಮಾಡಮ್ಮ ಡೋರಾ, ಡ್ಯಾನ್ಸ್ ಮಾಡು. ಹಂಗ ಡ್ಯಾನ್ಸ್ ಹೆಂಗಮ್ಮ, ಡ್ಯಾನ್ಸ್ ಡ್ಯಾನ್ಸ್ ಅಂದರೆ ಸಾಕು ಕಾಲು ಎತ್ತು ಬಿಡ್ತಾಳೆ. ಡ್ಯಾನ್ಸ್ ಮಾಡು. ಸಾಕು ಸಾಕು ಕೊಡಮ್ಮ, ಚೆನ್ನಾಗಿ ಮಾಡ್ತೀಯ ನೀನು, ಚೆನ್ನಾಗಿ ಮಾಡ್ತೀಯ ನಮ್ಮ ಡೋರಾ. ಸಾಕು ಸಾಕು ಸಾಕು, ಸಾಕು. ಬಾಕುಚು ಇಲ್ಲಿ ಮಾತಾಡೋಣ. ಸೈಲೆಂಟಾಗಿರ್ತೀಯಾ? ಏ ಸೈಲೆಂಟಾಗಿರ್ತೀಯಾ? ಹಿಂಗೆ ಬೇರೆ ಇವಾಗ ದೂರಿ ದೂರಿ ಆಡ್ತಾ ಇದ್ದಾಳೆ. ಹಿಂಗೆ ಆ ಕಡೆ ಈ ಕಡೆ ಮುಂದಕ್ಕೆ ಹೋಗೋದು ಹಿಂದಕ್ಕೆ ಬರೋದು ಹಂಗೆ ಮಾಡ್ತಾ ಇರ್ತಿದ್ದು ನೋಡಿ. ಫ್ಯಾನ್ ಓಡ್ತೈತೆ, ಅದನ್ನೇ ನೋಡ್ತಾ ಇದ್ದಾಳೆ. ಓಕೆ ಬನ್ನಿ, ಇವಾಗ ಇವಳ ಜೊತೆ ಆಟ ಆಡೋದೇ ಕೆಲಸ. ಎನಿ ಟೈಮ್ ಇವಳು ಎದ್ದಾಗೆಲ್ಲ ನಾನು ಒಬ್ರು ಇರಲೇಬೇಕು, ನಾನು ಅಂತಲ್ಲ ಯಾರು ಒಬ್ಬರು ಮುಂದೆ ಇರಬೇಕು. ಆ ಕಡೆ ಈ ಕಡೆ ಹೋಗ್ಬಿಡ್ತಾಳೆ, ಒಂದು ರೌಂಡ್ ಬಂದುಬಿಡ್ತಾಳೆ. ಮಲ್ಕೊಂಡ್ರೆ ಈ ಕಡೆ ಮಲ್ಕೊಂಡ್ರಲ್ಲ ಒಂದು ರೌಂಡು ತಿರುಗ್ಬಿಟ್ಟು ಅದೇ ಜಾಗಕ್ಕೆ ಬಂದುಬಿಡ್ತಾಳೆ. ಆ ಥರ ಆಡ್ತಾ ಇದ್ದಾಳೆ ಇವಾಗ. ಏನು ಡೋರಾ? ಹಾಂ ಏನು? ಹ್ಞೂ ಮತ್ತಿನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅವಳು ಪಾಪು ಮೋಷನ್ಗೆ ಹೋಗ್ತಾಳೆ ಅಲ್ವಾ, ಮೋಷನ್ಗೆ ಬಟ್ಟೆಲಿ ಮಾಡ್ಕೊಳ್ಳೋದಿಲ್ಲ, ಚಡ್ಡಿಲೂ ಸಹಿತ ಮಾಡ್ಕೊಳ್ಳೋದಿಲ್ಲ. ಮೋಷನ್ ಬಂದಿದ ತಕ್ಷಣವೇ ಅಳ್ತಾ ಇರ್ತಾಳೆ. ಮತ್ತು ಏನೋ ಒಂದು ಅವಳು ಸಿಗ್ನಲ್ ಕೊಟ್ಬಿಡ್ತಾಳೆ, ಒಂಥರ ಮುಕ್ಕುಡಿ ಥರ ಕೊಡ್ತಾಳೆ. ಡೈರೆಕ್ಟ್ ಬಾತ್ರೂಮಿಗೆ ಕರ್ಕೊಂಡು ಹೋಗ್ಬಿಟ್ರೆ ಹಾಗೆ ಡೈರೆಕ್ಟಲ್ಲಿ ಬಾತ್ರೂಮ್ ಮಾಡ್ಕೊಂಡ್ಬಿಡ್ತಾಳೆ. ಒಂದು ವಾರದಿಂದ ಒಂದು ಬಟ್ಟೆನೂ ಆಗಿಲ್ಲ, ಒಂಚೂರು ಮುಕ್ಕುಡಿ ಥರ ಅವಳು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಒಂದಿನ ಮುಕ್ಕುಡಿತಿದ್ಲು, ಡೈರೆಕ್ಟಾಗಿ ಬಾತ್ರೂಮಿಗೆ ಕರ್ಕೊಂಡೋಗಿ ನಾನು ಮಾಡಮ್ಮ ಉಮ್ಮ ಮಾಡಮ್ಮ ಅಂತ ರೂಢಿ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಅವಳು ನೀಟಾಗಿ ಮೋಷನ್ ಎಲ್ಲ ಹೋದ್ಲು. ಇವಾಗಲೂ ಹಂಗೆ ಮಾಡಿದಳು. ಅವಳೇನಾದ್ರು ಮೋಷನ್ ಹೋಗೋ ಟೈಮಲ್ಲಿ ಮುಕ್ಕುಡಿತಾ ಇರ್ತಾಳೆ, ಆವಾಗ ಕರ್ಕೊಂಡು ಹೋದರೆ ಚೆನ್ನಾಗಿ ಮೋಷನ್ ಮಾಡ್ಕೊಂಡ್ಬರ್ತಾಳೆ. ಅಲ್ಲಿವರೆಗೂ ಮೋಷನ್ನೇ ಮಾಡೋದಿಲ್ಲ, ಬಟ್ಟೆ ಮೇಲೆ ಒಂಚೂರು ಮಾಡೋದಿಲ್ಲ, ಅಳ್ತಾ ಇರ್ತಾಳೆ. ನಾನು ಕರ್ಕೊಂಡೋಗಿಲ್ಲ ಅಂತ ಅಂದರೆ ನನಗೆ ಒಂದೊಂದು ಟೈಮ್ ಗೊತ್ತಾಗೋದಿಲ್ಲ, ಕರ್ಕೊಂಡೋಗಲ್ಲ ಅಂದರೆ ಅಳ್ತಾ ಇರ್ತಾಳೆ, ಕರ್ಕೊಂಡೋಗ್ಲಿ ಅಂತ ಆವಾಗ ಗೊತ್ತಾಗ್ಬಿಡುತ್ತೆ. ಒಂದು ವಾರದಿಂದ ಆ ಥರ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಎಷ್ಟು ಗುಡ್ ಗರ್ಲ್ ನಮ್ಮ ಹುಡುಗಿ. ಸುಸುನೂ ಅಷ್ಟೇ, ಅಲ್ಲಿ ಒಂದು ದಿನಕ್ಕೊಂದು 3 ಸರಿ ನಾನು ವಾಶ್ರೂಮಲ್ಲಿ ಮಾಡಿಸ್ಕೊಂಬರ್ತೀನಿ. ಸುಸ್ಸು ಮಾಡಮ್ಮ ಅಂದರೆ ಸುಸ್ಸು ಅಂದರೆ ಸಾಕು, ಅದೇ ಸೌಂಡಿಗೆ ಸುಸ್ಸು ಮಾಡ್ತಾ ಇರ್ತಾಳೆ. ಏನು ಈ ಥರ ಮಕ್ಕಳು ಎಲ್ಲ ರೂಢಿ ಮಾಡಿಸ್ಬೇಕು ಫ್ರೆಂಡ್ಸ್. ಮೋಷನ್ ಏನಾದ್ರು ನಿಮ್ಮ ಮಕ್ಕಳು ಸಹಿತ ನೋಡಿ ಒಂದ್ಸರಿ ಮೋಷನ್ ಮಾಡೋ ಮುಕ್ಕುರೋ ಟೈಮಲ್ಲಿ ವಾಶ್ರೂಮಿಗೆ ಕರ್ಕೊಂಡೋಗಿ ನಿಧಾನಕ್ಕೆ ನೀವೇ ಒಂಚೂರು ಇದು ಮಾಡಿ, ಅವ್ರು ಯಾವ ರೀತಿ ಮುಕ್ಕುಳಿತಾರೆ ನೋಡಿ, ನೀವು ಅದೇ ರೀತಿ ಮಾತಾಡಿದರೆ ಚೆನ್ನಾಗಿ ಮೋಷನ್ ಮಾಡ್ತಾರೆ. ಮತ್ತು ನಾವು ಬಟ್ಟೆ ಒಗೆಯೋ ಅವಶ್ಯಕತೆ ಇಲ್ಲ ಅಲ್ವಾ? ಬಟ್ಟೆ ಒಗೆಯೋ ಅವಶ್ಯಕತೆ ಇಲ್ಲ ಅಂತ ಅಲ್ಲ, ಏನೋ ಒಂಥರ ರೂಢಿ ಆಗ್ತಾರೆ ಮಕ್ಕಳು. ಮೋಷನ್ ಮಾಡಿದ ತಕ್ಷಣ ನೀವು ಅಮ್ಮ ಅಲ್ಲಿ ಕರ್ಕೊಂಡೋಗ್ಲಿ ಅಂತ ಅವ್ರಿಗೂ ಒಂಚೂರು ಬುದ್ಧಿ ಬರುತ್ತೆ, ಆವಾಗ ನಮಗೆ ಸರಿ ಹೋಗುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಬಟ್ಟೆ ಒಗೆಯೋದಕ್ಕೆ ಏನಿಲ್ಲ. ನಾವು ಇವಾಗ ಒಂದು ವಾರದಿಂದ ನಮ್ಮ ಅಮ್ಮಂಗೆ ಫ್ರೀ, ಅವಳಿಗೆ ಮೋಷನ್ ಜಾಸ್ತಿ ಹೋಗ್ತಾ ಇಲ್ಲ ಅಲ್ವಾ? ಮೋಷನ್ ಹೋಗ್ತಾಳೆ, ಆದರೆ ವಾಶ್ರೂಮಲ್ಲಿ ಹೋಗ್ತಾಳೆ. ದಿನಕ್ಕೆ 1 ಟೈಮ್ 2 ಟೈಮ್ ಅಷ್ಟೇ ಹೋಗೋದು. ಎಷ್ಟು ಸರಿ ಪಾಪು ಮೋಷನ್ ಹೋಗ್ತಾಳೆ ಅಂತ ಕೇಳ್ತಾ ಇದ್ರಿ. ಪಾಪು ದಿನಕ್ಕೆ 1 ಟೈಮ್ ಇಲ್ಲ 2 ಟೈಮ್ ಹೋಗ್ತಾಳೆ, ಜಾಸ್ತಿ ಟೈಮ್ ಏನು ಹೋಗೋದಿಲ್ಲ. ನಾವು ಮುಂಚೆ ಜಾಸ್ತಿ ಒಂದು 7-8 ಸರಿ ಹೋಗೋಳು. ಏನು ಕಾಮನ್ ಫ್ರೆಂಡ್ಸ್, ಇನ್ನು ಎಳೆ ಮಗು ಆದರೆ 8 to 10 time ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ, ಅದು ನಾರ್ಮಲ್ಲೇ. ಏನು ಭಯ ಬೀಳೋದಕ್ಕೆ ಹೋಗ್ಬಿಡಿ. ಒಬ್ಬರಿಗೆ ಹಲ್ಲು ಬರೋದಕ್ಕೆ ಮೋಷನ್ ಹೆವಿ ಮೋಷನ್ ಹೋಗ್ತಾ ಇರುತ್ತೆ, ಅದ್ಯಾವುದಕ್ಕೂ ತೊಂದರೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ಏನಾಗೋದಿಲ್ಲ. ನಾವು ಊಟದಲ್ಲಿ ಸ್ವಲ್ಪ ಚೆನ್ನಾಗಿ ಹೆಲ್ದಿಯಾಗಿ ಫುಡ್ ತಿಂದರೆ ಅವ್ರಿಗೆ ಮೋಷನ್ ಹೋದಷ್ಟು ಚೆನ್ನಾಗಿ ಒಳ್ಳೆಯದು. ಆದರೆ ಮೋಷನ್ ಕಟ್ಕೋಬಾರ್ದು, ಹೊಟ್ಟೆ ಒಳಗಡೆ ಕಟ್ಕೊಂಡ್ರೆ ಮಗುಗೆ ಉಸಿರು ಕಟ್ಟಂಗಾಗೋದು, ಹೊಟ್ಟೆ ತುಂಬ ಅಂದರೆ ತುಂಬ ನೋವು ಬರೋದು, ಮಗುಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅದಕ್ಕೆ ಜೀರ್ಣಕ್ರಿಯೆ ಆಗಿರೋದಿಲ್ಲ. ಚೆನ್ನಾಗಿ ಊಟ ತಿನ್ನಬೇಕು ನಾವು, ನಾರಿನಾಂಶ ಚೆನ್ನಾಗಿ ಸೊಪ್ಪು ಅದೆಲ್ಲ ತಿಂತಾ ಬಂದರೆ ಚೆನ್ನಾಗಿ ಮೋಷನ್ ಹೋಗುತ್ತೆ. ನಮ್ಮ ಡೋರನ ಅಷ್ಟೇ ಚೆನ್ನಾಗಿ ವಾಶ್ರೂಮಲ್ಲಿ ಮೋಷನ್ಗೆ ಅವಳೊಬ್ಬಳೇ ಹೋಗಿ ಬಂದುಬಿಡ್ತಾಳೆ. ನಾನು ಕರ್ಕೊಂಡೋಗ್ತೀನಿ, ಅವಳೊಬ್ಬಳೇ ಹೋಗಿ ಹಿಂಗಿಂಗೆ ಬಿಡು ಬಿಡು ಬರೋದು, ಹಿಂಗಿಂಗೆ ಬಿಡು ಬಿಡು ಬರೋದು. ಡೈರೆಕ್ಟ್ ಇವಾಗ ಎದ್ಲ, ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಅವಳಿಗೆ ಆಗ್ತಾಯಿಲ್ಲ. ಇವಾಗ ಹೋಗಿ ವಾಕಿಂಗ್ ಮಾಡಿಸ್ಬೇಕು, ಸುತ್ತಮುತ್ತ ಅಲ್ಲೆಲ್ಲ ನೋಡಬೇಕು. ಹಾಂ, ಮನೆ ಸುತ್ತ ಏನೇನೈತಮ್ಮ, ಏನೇನೈತೆ ಹೇಳು? ಹಾಂ, ಏನೈತೆ ಏನೈತೆ ಹೇಳು? ಪಾಪಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪಾಪಗೆ 1 ಟೈಮೇ ತಿನ್ನಿಸ್ತಾ ಇರೋದು, ಒಂದೊಂದು ಸರಿ 2 ಟೈಮ್ ತಿನ್ನಿಸ್ತೀನಿ. ಹೊಟ್ಟೆ ಹಸಿವು ನನಗೆ ಗೊತ್ತಾಗ್ಬಿಡುತ್ತೆ ಅವಳಿಗೆ ಹೊಟ್ಟೆ ಹಸಿವು ಆಗಿದೆಯಾ ಇಲ್ವಾ ಅಂತ. ನಾನು ಎದೆ ಸ್ವಲ್ಪ ಲೇಟಾಗಿ ಎದ್ದೇಳಿದ್ರೆ ಅವಳಿಗೆ ನಾನು ಫೀಡಿಂಗ್ ಮಾಡಿಸೋದೇ ಸಾಕಾಗುತ್ತೆ. ಆ ಟೈಮಲ್ಲಿ ರಾಗಿ ಸರಿ ಮಾಡಿಸೋದಿಲ್ಲ. ಸ್ವಲ್ಪ 6 ಗಂಟೆಗೆ 7 ಗಂಟೆಗೆ ಒಂದೊಂದು ಟೈಮ್ 5 ಗಂಟೆಗೆ ಎದ್ದೊಳ್ತಾಳೆ, ಆವಾಗ ಫೀಡಿಂಗ್ ಮಾಡಿಸ್ತೀನಿ. ಆದರೂ ಸಾಕಾಗೋದಿಲ್ಲ ಅಂತ ಹೇಳಿ ನಾನು ರಾಗಿ ಸರಿನ ಮಾಡ್ತೀನಿ. ಇವತ್ತು ನೋಡಿ 9 ಗಂಟೆಗೆ ಎದ್ದಿದ್ದಾಳೆ, ಸ್ವಲ್ಪ ಫೀಡಿಂಗ್ ಮಾಡಿಸಿದ್ದೀನಿ, ಸಾಕಾಗುತ್ತೆ ಅವಳಿಗೆ. ಫೀಡಿಂಗ್ ಮಾಡಿಸಿರೋದೇ ಸಾಕಾಗುತ್ತೆ ಅಂತ ರಾಗಿ ಸರಿ ಮಾಡೋದಿಲ್ಲ, 1 ಟೈಮೇ ಕೊಡ್ತೀನಿ. ನೀವು ನೋಡ್ಕೊಂಡು ಮಾಡಬೇಕಾಗುತ್ತೆ, ನನ್ನನ್ನು ಕೇಳಿದರೆ ಏನೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಮಗು ಯಾವ ರೀತಿಯಾಗಿರುತ್ತೆ ನೀವು ಅದೇ ರೀತಿ ಮಾಡಬೇಕು. ನಮ್ಮ ಮಗು ಯಾವ ರೀತಿಯಾಗಿ ಇದು ಮಾಡುತ್ತೆ ಅದೇ ರೀತಿ ನಾನು ಮಾಡ್ಕೊತಾ ಹೋಗ್ತೀನಿ. ನನ್ನ ಮಗುದು ತಗೊಂಡೋಗಿ ನಿಮಗೆ ಹೇಳೋದಕ್ಕಾಗೋದಿಲ್ಲ ಅಲ್ವಾ, ಎಲ್ಲದೂ ನಾನು ಎಲ್ಲದೂ ಸಹಿತ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬಾರ್ದು. ನಿಮ್ಮ ಮಗು ಯಾವ ರೀತಿಯಾಗಿ ಮಾಡುತ್ತೆ ಅದ್ರ ಮೇಲೆ ನೀವು ಡಿಪೆಂಡ್ ಆಗಬೇಕಾಗುತ್ತೆ. ಸ್ವಲ್ಪ ಬುದ್ಧಿ ಉಪಯೋಗಿಸಿ. ಮಗು ಹಾಲೇ ಸಾಕಾಗುತ್ತೆ, ಇಲ್ಲ ಅಂತಂದರೆ ಮಗು ಅಳ್ತಾ ಇದೆಯಾ, ಕಿರಿಕಿರಿ ಮಾಡ್ತಾ ಇದೆಯಾ, ಸ್ವಲ್ಪ ರಾಗಿ ಸರಿ ಹಾಕ್ಬೇಕಂತ ನೀವು 2 ಟೈಮ್ ಹಾಕ್ಬೋದು. ನಾನು ಬಂದು 1 ಟೈಮೇ ಹಾಕ್ತಾಯಿದ್ದೀನಿ, ಒಂದೊಂದು ಟೈಮ್ 2 ಟೈಮ್ ಹಾಕ್ತೀನಿ. ಇದೇ ರೀತಿ ಮಾಡ್ತೀನಿ ಫ್ರೆಂಡ್ಸ್. ನೀವು ಐಡಿಯಾ ಮಾಡಿ ನೀವು ಒಂಥರ ಮಾಡಬೇಕಾಗುತ್ತೆ ಆಯಿತಾ. ನೋಡಿ ಸ್ವಲ್ಪ ರಾಗಿ ಸರಿ ಮಾಡಿದ್ದೀನಿ, ಸ್ವಲ್ಪ ಬಿಸಿನೀರನ್ನು ಕುಡಿಸೋದಕ್ಕೆ, ಆಮೇಲೆ ಸ್ವಲ್ಪ ಬಾಯಿ ನೀಟಾಗಿ ಒರೆಸೋದಕ್ಕೆ ಬಿಸಿನೀರನ್ನು ತೊಗೊಂಡಿದ್ದೀನಿ. ಜಾಸ್ತಿ ಬಿಸಿನೀರನ್ನು ಕಾಯಿಸ್ಬಿಟ್ಟು ಸ್ವಲ್ಪ ಬಿಸಿ ಬೆಚ್ಚಗಿರುವಾಗಲೇ ನೀವು ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ರಾಗಿ ಸರಿ ತಿನ್ನಿಸ್ತೀನಿ.
Hi friends,
ಮಾತಾಡು.
ಹಲೋ, how are you? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ, ಇದು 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 ತೋರಿಸ್ಬೇಕಂತ ಮಾತಾಡಮ್ಮ.
ಏನ್ ಮಾಡ್ತಾ ಇದ್ದೀರಾ?
ಏನು ಏನು ಮಾಡು. ಈಗ ಮಾಡಲ್ಲ, ಕ್ಯಾಮ್ರಾದ ನೋಡ್ತಾಳೆ, ಮಾಡಲ್ಲ.
ನಮ್ಮ ಹೆಸರು
ಹ್ಞೂ, ನಮ್ಮ ಯಶು ಎಲ್ಲಿ ಕುಂತಿದ್ದಾಳೆ ಅವರಪ್ಪ ಜೊತೆ. ವಾ, ಹಾಯ್ ಮಾಡ್ತೀನಿ. ನೈ ಪಾಲಿಶ್ ತೋರಿಸು. ಯಾರ ಹತ್ರ ಹಾಕಿಸ್ಕೊಂಬಂದಿಡ್ದು? ಪಕ್ಕದ ಮನೆ ಆಂಟಿ ಹತ್ರ ಹೋಗಿ ನೈ ಪಾಲಿಶ್ ಹಾಕಿಸ್ಕೊಂಬಂದಿದ್ದಾಳೆ. ಇತ್ತೀಚೆ ಮನೇಲಿ ಏನೇನು ಬಿಡುತ್ತೆ, ಲಿಪ್ಸ್ಟಿಕ್ಕು ಏನು ಕಾಣಂಗಿಲ್ಲ, ಎಲ್ಲ ಹಚ್ಕೊಂಡ್ಬಿಡ್ತಾಳೆ. ಮಾತಾಡ್ತಿರ್ತಾ ಇದೆ. ಹ್ಞೂ, ಊಟ ಚೆನ್ನಾಗಿತ್ತೇನೆ?
ಹ್ಞೂ, ಸೂಪರ್.
ಸಾಂಬಾರು
ಸೂಪರ್ ಸೂಪರ್, ಜಾಲಿ ಜಾಲಿ, ಎಲ್ಲ ಜಾಲಿ.
ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು ಫ್ರೆಂಡ್ಸ್.
ನಮ್ಮ ಯಶಿಕಾ ನನ್ನ ಮಗಳು ಜಾಲಿ, ನನ್ನ ಮಗಳು ಜಾಲಿ.
ಯಾವುದದು? ತೊಗರಿಕಾಯಿ, ತೊಗರಿ, ಹಾಂ, ಹಲಸಿಂಡೆಕಾಯಿ ತೊಗೊಂಬಂದಿದ್ರು.
ಅಲಸಂಡೆಕಾಯಿ.
ಹುಳಿ ಸಾಂಬಾರು ಮಾಡಿದ್ದೆ, ಚೆನ್ನಾಗಿತ್ತು. ಗೋಬಿ ತೊಗೊಂಬಂದಿದ್ರು, ಸ್ವಲ್ಪ ನಾನೇನು ತಿಂದಿಲ್ಲ ಜಾಸ್ತಿ. ಹಾಂ, ಇಶಿಕಾ ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲ ತಿಂದರು. ಗೋಬಿ ಚೆನ್ನಾಗಿತ್ತು. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಮಲಗಬೇಕಷ್ಟೇ. ಅಪ್ಪ ಏನು ಮಾಡ್ತು? ಏನು ಮಾಡ್ತು? ತರಲೆ ಅಲ್ವಾ ಅಪ್ಪ?
ಕೇಳಮ್ಮ.
ಹ್ಞೂ ಸರಿ, ಕೂಚು ಚಿನಿ. ಏನಮ್ಮ, ಏನಾದ್ರು ಮಾತಾಡಮ್ಮ, ಏನಾದ್ರು ಮಾತಾಡಮ್ಮ. ಯಶು ಮಾತಾಡಮ್ಮ.
ಚೀನಿ ಮಾತಾಡಮ್ಮ ಯಶಿಕಾ.
ಹ್ಞೂ, ಹಾಯ್ ಮಾಡು.
ಹಾಯ್ ಅಮ್ಮ, ಹಾಯ್ ಮಾಡು.
ಓಕೆ ಡನ್, ಅಷ್ಟೇ, ಓಕೆ ಡನ್ ಅಂತ ಹೇಳ್ತಾ ಇದ್ದಾಳೆ. ಮತ್ತು ಈರುಳ್ಳಿ ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ಯಾವಾಗ ಹೋಗ್ತೀಯ? ಶನಿವಾರನಾ?
ಹ್ಞೂ,
ಶನಿವಾರ ರಂಗ ಹೋಗ್ತಾನೆ. ಹಾಂ, ಶನಿವಾರ ಹೋಗಿ ಈರುಳ್ಳಿ ಎಲ್ಲ ಹಾಕ್ತಾನೆ. ಮತ್ತು ಅದೇನೋ ರಾಗಿ ಹಾಕ್ತೀನಿ ಅಂದರೆ,
ರಾಗಿ ಈರುಳ್ಳಿ ಕೂಡ ಹಾಕ್ಬಿಡಮ್ಮ.
ಹಾಂ, ರಾಗಿ ಈರುಳ್ಳಿ ಎರಡೂ ಕೂಡ ಹಾಕ್ಬೇಕಂತೆ. ಹೋಗಿ ಹಾಕೋದು. ಇಬ್ಬರು ನೋಡಿ, ಅವರಿಬ್ಬರು ಒಂದು, ನಾವಿಬ್ಬರು ಒಂದು. ನಾನು ಪಾಪ ಜೊತೇಲಿ ಇರ್ತೀವಿ, ಅವರಿಬ್ಬರು ಜೊತೇಲಿ ಇರ್ತಾರೆ. ಹ್ಞೂ, ಏನೇಶು, ಯಾರಿಷ್ಟ ನಮ್ಮ ನಿಂಗೆ? ಚಿನಿ, ಯಾರಿಷ್ಟ?
ಯಾರು ಕೇಳು, ಯಾರಿಷ್ಟ?
ಯಾರಿಷ್ಟ ನಮ್ಮ ನಿಂಗೆ? ಯಾರಿಷ್ಟ?
ಅಪ್ಪ ಇಷ್ಟನ, ಅಮ್ಮ ಇಷ್ಟನಮ್ಮ?
ಅವಳು ಯೋಚನೆ ಮಾಡೋದು ನೋಡು.
ಹಂಗಾದ್ರೆ
ಇಬ್ರು ಇಷ್ಟ ನೋಡಿ ಫ್ರೆಂಡ್ಸ್, ಎಷ್ಟು ಬುದ್ಧಿ ಇದೆ ಅಂದರೆ ಯಶಿಗೆ.
ಜಾಸ್ತಿ ಯಾರು ಇಷ್ಟ ಹೇಳಮ್ಮ? ಜಾಸ್ತಿ ಯಾರು ಇಷ್ಟ?
ನಾ ಅದೇ ಅವಳು ಯೋಚನೆ ಮಾಡಿ ಕರೆಕ್ಟ್ ನಿರ್ಧಾರ ತಗೋತಾಳೆ, ಇಬ್ರಿಗೂ ಬೇಜಾರಾಗಬಾರ್ದು ಅಂತ.
ಜಾಸ್ತಿ ಯಾರು ಇಷ್ಟ ಹೇಳಮ್ಮ?
ಜಾಸ್ತಿ ಜಾಸ್ತಿ ಯಾರಿಷ್ಟ? ಜಾಸ್ತಿ ಯಾರಿಷ್ಟ? ಸ್ವಲ್ಪ ಜಾಸ್ತಿ ಯಾರಿಷ್ಟ? ಹಾಂ, ಇಬ್ಬು.
ನಿಂಗೆ ಜಾಸ್ತಿ ಯಾರು ಏನು ತಿಂಡಿ ಕೊಡ್ಸೋದು?
ಹಂಗೆ ಹೇಳ್ತಾ ಇದೀಯ?
ಹ್ಞೂ, ಕಳ್ಳಿ ನೀನು, ಕಳ್ಳಿ.
ಇಬ್ಬು ಕೊಡ್ತಾರೆ ನೋಡ್ದಾ?
ಹ್ಞೂ,
ನಾನು ಕೊಡ್ಸೋದೇ ಇಲ್ಲ ಫ್ರೆಂಡ್ಸ್, ನನಗೆ ಬೇಜಾರಾಗುತ್ತೆ ಅಂತ. ಅವಳದು ಅದೇ ಕ್ಯಾರೆಕ್ಟರು, ಒಳ್ಳೆ ಬುದ್ಧಿ ಮಾತ್ರ ಯಶು ಹತ್ರ ಇರೋದು.
ಬಂದಿದ್ದು ಅಪ್ಪ ಇಷ್ಟ ಬಂದು ಮಕ್ಕಳು ಹೋಗು, ಅಪ್ಪ ಇಷ್ಟ ಬಂದು ಹೋಗು
ಒಂಚೂರು ಅವಳ ಹತ್ರ ಭೇದ ಭಾವ ಮಾಡಬೇಕು ಅಂತ ಒಂಚೂರು ಇಲ್ಲ.
ಹೇಳಲ್ಲ ಯಾರೇ ಅಲ್ಲಿ ತೋರಿಸು.
ಒಂದೇ ಒಂದು ಕುಡ್ಕೊಳ್ಳೋ ತರಲಿ, ಅವ್ರ ಅಣ್ಣದಿರಿಗೆಲ್ಲ ಹಂಚ್ಬಿಟ್ಟು ತಿಂತಾಳೆ. ಏನಮ್ಮ?
ನಾನು ಅಪ್ಪ.
ಅಪ್ಪಗೆ ನಾನು, ಅಪ್ಪ ಅಮ್ಮ ಎಲ್ಲ ಇಷ್ಟ ನೀನಮ್ಮ.
ಕರಲ್ಲಿ ಜಾಸ್ತಿ ಯಾರು ಇಷ್ಟ ಹೇಳಮ್ಮ?
ಸಖತ್ತು ಬುದ್ಧಿ ಮಾತ್ರ.
ಜಾಸ್ತಿ ಯಾರು ಪ್ರೀತಿ ಮಾಡ್ತೀಯ ಹೇಳು?
ಜಾಸ್ತಿ ಜಾಸ್ತಿ ಯಾರು ಇಷ್ಟನಮ್ಮ?
ಜಾಸ್ತಿ ಯಾರು ಪ್ರೀತಿ ಮಾಡ್ತೀಯ?
ಜಾಸ್ತಿ ಜಾಸ್ತಿ ಯಾರು ಇಷ್ಟ?
ಒಬ್ಬರು ಒಬ್ಬರು ಹೇಳ್ಬೇಕೀಗ, ಇಬ್ಬರು ಇಷ್ಟ ಅಂತೆ.
ಇಬ್ರು ಇಷ್ಟನಾ?
ಇವಾಗ ಬಿಟ್ಕೊಡಲ್ಲ, ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಬಿಟ್ಕೊಡಲ್ಲ.
ಹ್ಞೂ, ಸರಿ ಬಿಡು. ಇಬ್ರು ಕಣಮ್ಮ ನೀನು.
ಮತ್ತು ಜೆನ್ಯೂನಾಗಿ ಇರ್ತಾಳೆ ಫ್ರೆಂಡ್ಸ್, ಯಾವುದು ಮೋಸ ಇಲ್ಲ ಅವಳ ಹತ್ರ. ಪಾಪ ಚೆನ್ನಾಗಿ ಎಲ್ಲರ ಹತ್ರ ಚೆನ್ನಾಗಿ ಇದು ಮಾಡ್ತಾಳೆ.
ಅಯ್ಯ, ಬೀಳ್ತೇವೆ ವಿಜಯ.
ಏನಮ್ಮ ಡೋರಾ, ಈ ಡೋರಾ ತೋರಿಸಿಲ್ಲ ಅಂತ. ಹಾಂ ಸರಿ, ಡೋರಾ ತೋರಿಸ್ತೀನಿ. ಇಲ್ಲ ಡೋರಾ, ಏ ಇದು ನೋಡು.
ಚಕ.
ಓ ಇಲ್ಲ ನೋಡಿಲ್ಲಿ ಡೋರಾ.
ಓ ಓ ಓ ಓ ಓ
ತೆಗಿಯಮ್ಮ ತೆಗಿಯಮ್ಮ, ತೆಗಿತೀನಿ ಮುಖಕ್ಕೆ. ಹಾಂ ಡೋರಾ ನೋಡು.
ಓ ಸಿಕ್ಕ ಚಿನ್ನಿ.
ಓಯ್ ಡೋರಾ, ಡೋರಾ ನೋಡಮ್ಮ.
ಡೋರ ಡೋರ.
ಯಶಿಕಾ ಡೋರಾ ನೋಡಮ್ಮ, ಇಲ್ಲಿ ಡೋರಾ.
ಚೇಲ್ ಮಾರ್ ಪಾಪ್ ಮಾರ್ಸ್ ಪಾಪ್ ಮಾರ್ಸು ಮಾರ್ಸ್ ಮಾರ್ಸು ಮಾರ್ಸ್ ಮಾರ್ಸು.
ಏ ಬಿಡ್ರೆ ಸಾಕು ಅಂತ ಡೋರಾ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಹಾಂ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಆಯಿತು, ಮಲ್ಕೊಡೋದು ಅಷ್ಟೇ ಬಾಕಿ. ಓಯ್ ಬಾಯ್ ಮಾಡು ನೋಡು ನೀನು.
ಚೇ ಬಾಯ್ ಮಾಡು, ಅಲ್ಲ ಬಾಯ್ ಮಾಡ್ಬೇಡ.
ಓಯ್ ಬಾಯ್ ಮಾಡು. ಹ್ಞೂ ಬಾಯ್ ಮಾಡು.
Bye bye friends.
Like ಮಾಡಿ, ಕಮೆಂಟ್ ಮಾಡಿ.
Okay done.
ಹಾಂ ತಡಿ, ಅವಳೇ ಹೇಳ್ತಾಳೆ like.
Bye bye. Hi, hello, how are you?
ತಡಿ, ಲೈಕ್ ಮಾಡಿ ಅಂತ ಹೇಳ್ತಾಳೆ.
ಲೈಕ್ ಮಾಡಿ, ಓಕೆ ಡನ್.
ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆ ಡನ್.
ಹಾಂ ಹಾಂ ಸರಿ, ಬಾರಮ್ಮ ಡೋರ. ನೀನು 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 ಬಾಯ್ ಮಾಡು. ಇಲ್ಲಿ ಏನದು?
Bye
ಹಾಂ ಬಾಯ್ ಮಾಡಲ್ವಾ ನೀನು? ನೀನು ಬಾಯ್ ಮಾಡಲ್ವಾ? ಅಷ್ಟೇ ಫ್ರೆಂಡ್ಸ್, ಅವಳದು ಬಾಯ್ ಮಾಡಾಯಿತು. ಹ್ಞೂ ಸರಿ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all.
bye, okay
Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
okay done.